ನಮ್ಮೊಂದಿಗೆ ಕರ್ನಲ್ ಮಲ್ಲಿಕಾರ್ಜುನ್ ಅವರು ಜಾಯ್ನ್ ಆಗಿದ್ದಾರೆ, ಕೆಪಿಸಿಸಿ ನಿವೃತ್ತ ಸೇನಾ ವಿಭಾಗದ ರಾಜ್ಯಾಧ್ಯಕ್ಷರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಮಾತಾಡಿಸ್ತೀನಿ ನಿಮ್ಮನ್ನ. ಪಾಕ್ ಮೇಲೆ ಆಪರೇಷನ್ ಸಿಂಧೂರದ ಎಫೆಕ್ಟ್, ಪಾಕಿಸ್ತಾನದ ವಾಯು ಪ್ರದೇಶ ಈಗ ಖಾಲಿ ಖಾಲಿಯಾಗಿದೆ. ವಾಯು ಪ್ರದೇಶ ಬಂದ್ ಮಾಡಿದೆ ಪಾಕ್. ಯುದ್ಧ ಭೀತಿಯಲ್ಲಿ ಮಾರ್ಗ ಬದಲಿಸಿವೆ ವಿಮಾನಗಳು. ಭಾರತ ವಿಮಾನಗಳಿಗೆ ವಾಯು ಪ್ರದೇಶ ನಿರ್ಬಂಧಿಸಿತ್ತು ಪಾಕ್. ಬೇರೆ ಬೇರೆ ದೇಶಗಳಿಗೆ ಅವಕಾಶವನ್ನ ಕೊಟ್ಟಿತ್ತು. ಆದ್ರೆ ಯುದ್ಧದ ಕಾರ್ಮೋಡ ಶುರುವಾದಾಗ ಯುರೋಪಿಯನ್ ದೇಶಗಳ ವಿಮಾನಗಳು ಬರೋದಕ್ಕೆ ಹಿಂದು ಮುಂದು ನೋಡ್ತಾ ಇದ್ವು. ಜಗತ್ತಿನ ಎಲ್ಲ ವಿಮಾನಗಳ ಮಾರ್ಗ ಬದಲಾವಣೆಯಾಗಿದ್ದು ಪಾಕಿಸ್ತಾನಕ್ಕೆ ಬರ್ತಾ ಇದ್ದ ಆದಾಯಕ್ಕೂ ದೊಡ್ಡ ಮಟ್ಟಿಗಿನ ಕೊಕ್ಕೆ, ಕೋಟ್ಯಾಂತರ ರೂಪಾಯಿ ಪ್ರತಿ ವರ್ಷ ಬರ್ತಾ ಇತ್ತು. ಆರ್ಥಿಕ ಸಂಕಷ್ಟಕ್ಕೆ ಈಗ ಪಾಕ್ ಆಲ್ರೆಡಿ ಸಿಲುಕಿದೆ. ಇದರಿಂದ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇಷ್ಟು ಓಡಾಟಗಳು ಆರಂಭ ಆಗಿದ್ವು. ಆದ್ರೆ ಈಗ ಬದಲಾಗಿರೋದನ್ನ ನೀವು ನೋಡ್ತಾ ಇದ್ದೀರಾ, ಎರಡನ್ನೂ ನೀವು ನೋಡ್ತಾ ಇದ್ದೀರಾ. ವಾಯುಪ್ರದೇಶ ಬಂದ್ ಆದ ಮೇಲಿನ ಒಂದು ಫೋಟೋ ನೀವು ನೋಡ್ತಾ ಇದ್ದೀರಾ, ಅದಕ್ಕೂ ಮುಂಚೆ ಓಡಾಡ್ತಾ ಇದ್ದದ್ದನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಏರ್ ಸ್ಪೇಸ್ ಅನ್ನ ಬಳಸೋದಕ್ಕೆ ಅಂತ ಆಯಾ ದೇಶಗಳಿಗೆ ಕೋಟ್ಯಾಂತರ ರೂಪಾಯಿ ಸಲ್ಲಿಕೆ ಆಗುತ್ತೆ ಪ್ರತಿ ವರ್ಷ. ಈಗ ಪಾಕ್ನ ಆ ಆದಾಯಕ್ಕೆ ಕೊಕ್ಕೆ ಬಿದ್ದಿದೆ. ಈಗ ನೀವು ನೋಡ್ತಾ ಇರೋದು ಮಾರ್ಗ ಬದಲಾವಣೆಯ ನಂತರದ ಫೋಟೋ. ಇದರಿಂದ ಕಾಸ್ಟ್ ಜಾಸ್ತಿ ಆಗಿದೆ, ಡ್ಯೂರೇಷನ್ ಜಾಸ್ತಿ ಆಗಿದೆ. ಆದ್ರೆ ಸದ್ಯಕ್ಕೆ ಪಾಕಿಸ್ತಾನದ ಮೇಲೆಗಡೆ ಹಾರೋದಕ್ಕೆ ಅವಕಾಶಗಳು ಕಡಿಮೆ ಇದೆ. ಯುರೋಪಿಯನ್ ರಾಷ್ಟ್ರಗಳು, ಪಾಶ್ಚಿಮಾತ್ಯ ರಾಷ್ಟ್ರಗಳು ಅದನ್ನೇ ಯೋಚನೆ ಮಾಡ್ತಾ ಇವೆ, ಯುದ್ಧದ ಭೀತಿ ಇದ್ರೆ ಏನ್ ಮಾಡೋದು ಅಂತ. ಮತ್ತೊಂದು ಕಡೆ ಭಾರತದಿಂದ ಹೋಗ್ತಾ ಇದ್ದ ವಿಮಾನಗಳು ಹಾಗೂ ಭಾರತಕ್ಕೆ ಬರ್ತಾ ಇದ್ದ ವಿಮಾನಗಳು ಅದರ ಮೇಲೂ ನಿರ್ಬಂಧ ಇದೆ. ಹಾಗಾಗಿ ಭಾರತಕ್ಕೆ ಬರ್ತಾ ಇದ್ದ ವಿಮಾನಗಳ ಸಂಖ್ಯೆಯಲ್ಲಿ ಹೆಚ್ಚಿನ ಆದಾಯವನ್ನ ಪಾಕಿಸ್ತಾನ ಪಡೆದುಕೊಳ್ತಾ ಇತ್ತು. ಮೊದಲಿಗೂ ಈಗ ಇರೋ ವ್ಯತ್ಯಾಸವನ್ನ ನೀವು ನೋಡ್ತಾ ಇದ್ದೀರಿ. ಕರ್ನಲ್ ಮಲ್ಲಿಕಾರ್ಜುನ್ ಅವರು ನಮ್ಮ ಜೊತೆ ಇದ್ದಾರೆ, ಕೆಪಿಸಿಸಿ ವಕ್ತಾರರಾಗಿಯೂ ಕೂಡ ಬಂದಿದ್ದಾರೆ. ಸರ್, ಮೊದಲ ಪ್ರಶ್ನೆ ನಾನೇನ್ ಕೇಳಲಿ, ನೀವು ಪಕ್ಷಕ್ಕೆ ಕೇಳಲಾ, ಸೈನಿಕ ಆಗಿರೋ ನಿಮ್ಮನ್ನ ಕೇಳಲಾ? ಬಟ್ let me ಒಬ್ಬ ಸೈನಿಕರಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಅನ್ನ ನಾನು ಪಡ್ಕೊಂಡ್ಬಿಡ್ತೀನಿ. ಆಪರೇಷನ್ ಸಿಂಧೂರ್ ಸರ್, 26 ಕುಟುಂಬದ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ್ರು. ಜಾತಿ ಧರ್ಮ ಕೇಳಿ ಅವರನ್ನ ಶೂಟ್ ಮಾಡಿದ್ರು, ಚೆಕ್ ಮಾಡಿ ಶೂಟ್ ಮಾಡಿದ್ರು. ಆಪರೇಷನ್ ಸಿಂಧೂರ ಆ ಹೆಸರೇ ಒಂದು ರೀತಿ ರೋಮಾಂಚನಗೊಳಿಸ್ಬಿಟ್ಟಿತ್ತು, ಗೂಸ್ ಬಂಪ್ಸ್ ಬಂದ್ಬಿಟ್ಟಿತ್ತು. ಒಬ್ಬ ಸೈನಿಕರಾಗಿ how you feel sir? ಪಕ್ಷದ ಬಗ್ಗೆ ಮತ್ತೆ ಮಾತಾಡೋಣ.
ನಾನು ಸೈನಿಕರಾಗಿ ಮತ್ತು ಪಕ್ಷದ ವತಿಯಿಂದ ಬಂದು ಮತ್ತು ಒಂದು ದೇಶದ ನಾಗರಿಕನಾಗಿ, ಇದು ನಾವೆಲ್ಲರೂ ಪಾಕಿಸ್ತಾನ ಮತ್ತು ಪಾಕಿಸ್ತಾನ್ ಟೆರರ್ ಏನಿದೆ, 30 ವರ್ಷದಿಂದ ಟೆರರಿಸಮ್ ಇದೆ ಜಮ್ಮು ಕಾಶ್ಮೀರ್ನಲ್ಲಿ. ಇದನ್ನು ನಾವು ಎಲ್ಲವುದನ್ನು ಖಂಡಿಸ್ತೇವೆ ಮತ್ತು ನಾವೆಲ್ಲರೂ ಒಗ್ಗಟ್ಟಾಗಿದ್ವಿ.
ಹ್ಮ್ ಹ್ಮ್ ಹ್ಮ್
140 ಕೋಟಿ ಜನರು ಇವತ್ತು ದೇಶದಲ್ಲಿ ಒಗ್ಗಟ್ಟಾಗಿದ್ದೀವಿ. ಅದು ಎಲ್ಲ ಮುಖಂಡರಿರ್ಬೋದು ಮತ್ತು ಸಾಮಾನ್ಯ ನಾಗರಿಕರಿರ್ಬೋದು, ಒಗ್ಗಟ್ಟಾಗಿದ್ದೀವಿ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಬೆಂಬಲ ಕೊಡ್ತಾ ಇದ್ದೀವಿ. ನಮ್ಮ ಎಲ್ಲ ಸಶಸ್ತ್ರ ಪಡೆಗಳು ತಕ್ಕ ರೀತಿಯಲ್ಲಿ ಪಾಕಿಸ್ತಾನ್ಗೆ ಒಂದು ಒಳ್ಳೆ ಪಾಠವನ್ನು ಕಲಿಸ್ಬೇಕು.
ಸರ್, 30 ವರ್ಷಗಳ ಟೆರರಿಸಂ ಬಗ್ಗೆ ನೀವು ಮಾಡ್ತಾ ಇದ್ರಿ. ಬಟ್ ಎಲ್ಲೋ ಎಲ್ಲೋ ಒಂದು ಕಡೆ ಆ 30 ವರ್ಷಗಳ ಹಿಂದೆ ಆರಂಭ ಆದ ಟೆರರಿಸಮ್ನ ಅಲ್ಲೇ ನುಣುಚ್ ಹಾಕ್ಬಿಟ್ಟಿದ್ದಿದ್ರೆ ನಾವಿವತ್ತು ಇಂತಹ ಪರಿಸ್ಥಿತಿಯಲ್ಲಿ ಇರ್ತಾ ಇರ್ಲಿಲ್ವಾ?
ಒಳ್ಳೆಯ ಕ್ವಶನ್ ಇದು. ನೋಡಿ, 30 ವರ್ಷದಲ್ಲಿ ಏನಿತ್ತು ಅದೇ ನಮ್ಮ ಇಂಡಿಯನ್ ಆರ್ಮಿ ಇದೆ, ನೇವಿ ಇದೆ ಮತ್ತು ಏರ್ಫೋರ್ಸ್ ಇದೆ.
ಹ್ಮ್
ಮತ್ತು ಈ 30 ವರ್ಷದಲ್ಲಿ ನಾವು ಏನು ಟೆಕ್ನಾಲಜಿ ಏನಿದೆ, ಟೆಕ್ನಾಲಜಿನ ಪಡ್ಕೊಂಡು ಬರ್ತಾನೆ ಇದ್ದೀವಿ.
ಹ್ಮ್
ಯು ಸಿ, ಟೆಕ್ನಾಲಜಿ ಏನಾಗಿದೆ, it is upgrading day by day. So therefore ನಾವು ಟೆಕ್ನಾಲಜಿ ಜೊತೆನೇ ನಾವೇನು ಮಾಡ್ತಾ ಇದ್ದೀವಿ, ನಾವೆಲ್ಲ ಅಡ್ವಾನ್ಸ್ ಆಗಿ ಬರ್ತಾ ಇದ್ವಿ. ಮತ್ತು 30 ವರ್ಷದಲ್ಲಿ we have shown maximum restraint.
ಹ್ಮ್ ಹ್ಮ್
ಯಾಕಂದರೆ ಒಂದು ದೇಶದ ಎಕ್ಸ್ಟರ್ನಲ್ ಅಫೇರ್ಸ್ ಏನಿರುತ್ತೆ, ರಾಜನೀತಿ ಏನಿರುತ್ತೆ, ಅದು ನಾವು ಜಾಸ್ತಿ ರೆಸ್ಟ್ರೆಂಟ್ ಕೂಡ ತೋರಿಸ್ಬೇಕಾಗ್ತದೆ. ಸೊ ಆ ರೀತಿಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಎಷ್ಟೊಂದು ಕಡೆ ನಾವು 30 ವರ್ಷದಿಂದ ಏನು ಅಲ್ಲಿ ಲೈನ್ ಆಫ್ ಕಂಟ್ರೋಲ್ ಆಗಿರ್ಬೋದು, ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್ ಆಗಿರ್ಬೋದು, ಚೈನಾ ಗಡಿಯಲ್ಲಿ we have shown lot of restraint and lot of small ಸ್ಕಿರ್ಮಿಷಸ್ನ ಮಾಡಿದ್ದೀವಿ ನಾವು. ಅಲ್ಲಲ್ಲಿ ನಾವು ಏನು ಜಮ್ಮು ಕಾಶ್ಮೀರ್ನಲ್ಲಿ ರಜೌರಿ ಆಗಿರ್ಬೋದು, ಪೂಂಚ್ ಆಗಿರ್ಬೋದು, ಅಲ್ಲಿ LOC is very active ಅಲ್ಲಿ. Okay, eyeball to eyeball contact ಇದೆ. ಐಬಾಲ್ ಟು ಐಬಾಲ್ ಕಾಂಟ್ಯಾಕ್ಟ್ನಲ್ಲಿ ಕೂಡ ನಾವು ಆವತ್ತು ಪ್ರೊಆಕ್ಟಿವ್ ಆಗಿ ಮತ್ತು ಆ್ಯಕ್ಟಿವ್ ಆಗಿ ಕೆಲಸವನ್ನು ಮಾಡಿದ್ದೇವೆ. ಸೊ ಇದು ಒಂದು I can say it is very unfortunate.
ಹ್ಮ್
ಏನು ಅಂದರೆ ಈ Pakistan and Pakistan sponsored terrorism ಏನಿದೆ, they want to make us 1000 cuts.
ಹ್ಮ್
ಯಾಕಂದರೆ ಇದೇನಾಯಿತು, 47 48ನಲ್ಲಿ they lost the war, ಮತ್ತು 65 ವಾರ್ನಲ್ಲಿ ಕೂಡ they lost. Even 65 ವಾರ್ನಲ್ಲಿ we captured 1500 square kilometres of land.
Hmm
Okay, so ಅದಾದಮೇಲೆ 71 ವಾರ್ನಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ ಬಾಂಗ್ಲಾದೇಶ್ ವಿಮೋಚನೆ. ಸೊ ಈ ರೀತಿಯಲ್ಲಿ ಅವ್ರಿಗೆ ದೊಡ್ಡ ಇನ್ಸಲ್ಟ್ ಆಗಿದೆ ಅವ್ರ ಆರ್ಮಿಗೆ. ಆಮೇಲೆ ಆರ್ಮಿ ಸರ್ವೈವಲ್ ಆಗಬೇಕು, ಇಲ್ಲಿದ್ರೆ ಅಲ್ಲಿ ಪೊಲಿಟಿಕಲ್ ರೆಜಿಮ್ ಸರ್ವೈವಲ್ ಆಗಬೇಕಂದ್ರೆ ಅಲ್ಲಿ ಶ್ರೀನಗರ್ನ ಎತ್ತಿಡಿಬೇಕು ಅವರು. They want to say we are against India, we want to capture Srinagar, ಶ್ರೀನಗರ್ನ ನಾವು ನಮ್ಮ ದೇಶದಲ್ಲಿ ಮಾಡ್ಕೋಬೇಕು. ಈ ರೀತಿಯಲ್ಲಿ ಬಂದು they survive on that. You see, ಅಲ್ಲಿ ಪೊಲಿಟಿಕಲ್ ಪಾರ್ಟೀಸ್ ಆಗಿರ್ಬೋದು ಮತ್ತು ಆರ್ಮಿ ಹೈರಾರ್ಕಿ ಆಗಿರ್ಬೋದು, they only say Srinagar. Srinagar ಬಿಟ್ಟು ಅವ್ರು ಏನು ಮಾತಾಡಲ್ಲ. ಸೊ ಹಾಗಾಗಿ ಟು their own advantage ಅವರು ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ನಾವು ರೆಸ್ಟ್ರೆಂಟ್ ತೋರಿಸಿದ್ದೀವಿ, ಪೇಷನ್ಸ್ ತೋರಿಸಿದ್ದೀವಿ. ಆಮೇಲೆ our India is what we are coming from.
sir, ಅತಿಯಾದ ಪೇಷನ್ಸ್ ಆಗ್ಲಿಲ್ವಾ ಭಾರತದಿಂದ?
ಅತಿ ಅನಿಸೋಷ್ಟು. ಜಾನಕಿರಾಮ್ ಅವರು ಈಗ ಹಿಂದೆ ಇದ್ರು, ನಿವೃತ್ತ ಗ್ರೂಪ್ ಕ್ಯಾಪ್ಟನ್. ಅವ್ರು ಹೇಳ್ತಾ ಇದ್ರು, ಕಾಶ್ಮೀರದಲ್ಲಿ ಪರಿಸ್ಥಿತಿ ಹೆಂಗಿತ್ತು, ಶ್ರೀನಗರದಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಕತ್ತಲಾದ ಮೇಲೆ ಸೈನ್ಯದ ಒಬ್ಬ ವ್ಯಕ್ತಿ ಆಚೆ ಹೋಗಂಗಿಲ್ಲ, ಕ್ಯಾಂಪ್ ಸೇರ್ಕೊಂಡ್ಬಿಡ್ಬೇಕು. ಕತ್ತಲು ಸೂರ್ಯಾಸ್ತ ಆಗ್ತಾ ಇದ್ದ ಹಾಗೆ ಕ್ಯಾಂಪ್ ಸೇರ್ಕೊಂಡ್ಬಿಡ್ಬೇಕು. ಸೈನಿಕರಿಗೆ ಆ ಪರಿಸ್ಥಿತಿ ಇತ್ತು ನಾನಿದ್ದ ಕಾಲದಲ್ಲಿ. ಅಂದ್ರೆ ಅವ್ರು ಮಾತಾಡ್ತಾ ಇರೋದು 90ಸ್ನ ಕಾಲದಲ್ಲಿ. ಹಾಗಾಗಿ ಅಲ್ಲಿ ಸಾರ್ವಜನಿಕರನ್ನ ನಾವು ನೋಡ್ಕೊಳ್ಳೋದೇನು, ನಾವೇ ಭಯದಲ್ಲಿ ಓಡಾಡಬೇಕಾಗಿತ್ತು ಅಂತ. ಅದು ಭಾರತದ ಫೇಲ್ಯೂರ್ ಆಗಿರ್ಲಿಲ್ವಾ ಆಗ?
ಸಿ, ಈಗ ನೀವು ಈ ಪ್ರಶ್ನೆಗೆ, ಇದು ಎಲ್ಲ ಆಗಿರೋದು 89ನಿಂದ, 1989ನಿಂದ ಶುರು ಆಯಿತು. ಏನಾಯಿತು, 89ನಲ್ಲಿ they started infiltrating in small pockets. ಅಂದರೆ ಅವರು 6 ಜನ 8 ಜನ ಈ ಥರ ಇನ್ಫಿಲ್ಟ್ರೇಷನ್ ಆಗೋದು. Infiltration were many routes, not only one route. ಒಂದು ಕಡೆಲಿಂದ ಅಲ್ಲ, ಹಾಜಿಪೀರ್ ಪಾಸ್ಲಿಂದ ಇತ್ತು, ಯೂರಿಯಿಂದ ಇತ್ತು, ಮತ್ತು ನೇಪಾಲ್ ಕಡೆಲಿಂದ ಬರ್ತಾಯಿದ್ರು. ಈ ಥರ ಇನ್ಫಿಲ್ಟ್ರೇಷನ್ ಇನ್ ಸ್ಮಾಲ್ ಪಾಕೆಟ್ಸ್ ಮಾಡ್ತಾಯಿದ್ರು. ಆಗ ಅಲ್ಲಿ IED ಅನ್ನೋದು ಇದು ಎಕ್ಸ್ಪ್ಲೋಸಿವ್ ಡಿವೈಸ್, ಇದನ್ನು IEDs blast ಮಾಡಿ ನಾಗರಿಕರನ್ನ ಕೊಲ್ತಾಯಿದ್ರು, ಹತ್ಯೆ ಮಾಡ್ತಾಯಿದ್ರು. There four ನಾವೇನು ಆ್ಯಕ್ಷನ್ ಮಾಡಿದ್ದೀವಿ ಅವಾಗ, I am talking about 90s, in Rajouri, Poonch, ಅಖ್ನೂರ್ನಲ್ಲಿ we used to have everywhere road opening party.
hmm hmm
6 ಗಂಟೆಲಿಂದ ಹಿಡಿದು 8 ಗಂಟೆ ನಾವು ರೋಡ್ ಓಪನಿಂಗ್ ಮಾಡಿದ ಮೇಲೇ ಜನರು ಓಡಾಡಬೇಕು, ಆ ಥರ ಕ್ರಮಗಳು ತಗೊಳ್ತಾ ಇದ್ವಿ. ಎರಡನೇದು, ನಾವು ಪಾಸ್ಗಳು ಏನಿತ್ತಲ್ಲ ನಮ್ಮ ಕಡೆ, ಪೋಸ್ಟ್ ಏನಿತ್ತು, ವಿ ಎನ್ಶೋರ್ಡ್ ಯಾವ ಪೋಸ್ಟ್ ಎಕ್ಸ್ಟ್ರಾ ಪೋಸ್ಟ್ ಬರಲೇಬಾರ್ದು ಗಡಿಯಲ್ಲಿ. ಬಂದರೆ we used to go for a surgical strike. ಇವತ್ತು ನಾವು ಆವತ್ತಿನ ದಿವಸ ನಾವು ರೇಡ್ ಅಂತಿದ್ವಿ, raids, we used to call them raids, and never we used to show in the social media or in any public ಆಗಿ, ಕರೆಕ್ಟ್ ಅಲ್ವಾ?
ಹ್ಮ್ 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 ಹಾಗಿರ್ಲಿಲ್ಲ sir.
ಸೊ ಈಗ ಏನಾಗಿದೆ, everything is on social media. ಇವಾಗ 2 ಮಿನಿಟ್ಸ್ ಹಿಂದೆ ಏನಾಗಿದೆ ಅನ್ನೋದು ನಾವು ನೋಡ್ಬೋದು, 2 ಸೆಕೆಂಡ್ ಹಿಂದೆ ಏನಾಯಿತು ಅಂತ ಹೇಳಿ ನಾವು ಪೂರಾ ಪ್ರಪಂಚದಲ್ಲಿ ನಾವು ನೋಡ್ಬೋದು. ಬಟ್ ಆಗಿನ ಕಾಲದಲ್ಲಿ we used to go for a raids. ನಾವು ಯಾವುದೇ ಆಗಲಿ ನಿಯಂತ್ರಣ ರೇಖೆದಲ್ಲಿ ಪ್ರಾಪರ್ ಡಿಸಿಪ್ಲಿನ್ ಆಗಿರ್ತಿತ್ತು. ಆಮೇಲೆ we used to ensure they don't come and make one more post, extra post ಮಾಡೋಂಗೂ ಇಲ್ಲ ಆ್ಯಸ್ ಪರ್ ಶಿಮ್ಲಾ ಅಗ್ರಿಮೆಂಟ್. ಆ ರೀತಿ ನಾವು ನೋಡ್ಕೊಂಡಿದ್ವಿ. ಒಂದು ವೇಳೆ ಪೋಸ್ಟ್ ಆದರೆ ಏನಾದರೂ ಒಂದು ಒಳ್ಳೆಯ ಬಂಕರ್ ಬಂದರೆ ನಾವು ದಾಳಿ ಮಾಡಿ ಆ ಬಂಕರ್ನ ಉಡಾಯಿಸ್ತಾ ಇದ್ವಿ. ಆ ರೀತಿ ನಾವು ಕೆಲಸ ಮಾಡಿದ್ದೀವಿ. ಸೊ ಎವ್ರಿವೇರ್ ನಾವು ಇಲ್ಲಿ ರಾಜಕೀಯವಾಗಿ ಕೂಡ ಹೇಳಬಾರ್ದು, it is only your what ಆ ದಿನದ ಯಾವ ಥರ ಇತ್ತು ಆವಾಗ, what is our external affairs ಯಾವ ಥರ ಇತ್ತು, ರಾಜನೀತಿ ಹೆಂಗಿತ್ತು, diplomacy ಹೆಂಗಿತ್ತು, ಆ ಥರ ನಾವು ಮಾಡ್ತಾ ಇದ್ವಿ.
Sir, but why Kashmir was so difficult for India ಅಂತ?
And we to destroy every bunker.
Kashmir was so difficult for India. ಈ 370 ತೆಗೆಯೋದಕ್ಕೆ ಮುಂಚೆಗಿನ ಕಾಶ್ಮೀರಕ್ಕೂ ಈಗಿನ ಕಾಶ್ಮೀರಕ್ಕೂ ಬಹಳ ವ್ಯತ್ಯಾಸ. Even I visited sir.
Yes,
ಆಗ ಅಲ್ಲಿ ಒಂದು ಭಾರತದ ಧ್ವಜ ಹಾರಿಸುವಷ್ಟು ಹಕ್ಕು ಭಾರತೀಯನಿಗಿರಲಿಲ್ಲ, ಶಾಂತಿಯುತವಾಗಿ ಓಡಾಡೋ ವ್ಯವಸ್ಥೆ ಇರಲಿಲ್ಲ. ಒಬ್ಬ ಆರ್ಮಿ ಆಫೀಸರ್ ಆಗಿ, ಒಬ್ಬ ಸೇನಾಧಿಕಾರಿಯಾಗಿ ನೀವು ಅಲ್ಲಿ ಕೆಲಸದ ಬಗ್ಗೆ ಹೇಳ್ತಾ ಇದ್ರಿ, ಹೆಂಗೆ ಕೆಲಸ ಮಾಡಿದೀವಿ ಅಂತ. ಆರ್ಮಿ ಇದ್ದು ಭಾರತದ ಆಡಳಿತ ಇದ್ದ ಜಾಗದಲ್ಲೂ ಭಾರತೀಯರು ಧೈರ್ಯವಾಗಿ ಓಡಾಡೋಕ್ಕಾಗದೇ ಇರೋ ಪರಿಸ್ಥಿತಿ ಕಾಶ್ಮೀರದಲ್ಲಿತ್ತು. Why it happened? ಪ್ರತಿ ವರ್ಷ ಆರ್ಮಿಗೆ ಬೇಕಾಗಿರೋದನ್ನ ನೀವೆಲ್ಲ ಎಲ್ಲ ವ್ಯವಸ್ಥೆನೂ ಮಾಡ್ತಾ ಇದ್ರಿ, ಅಲ್ಲಿ ಆರ್ಮಿ ಇತ್ತು, ಭಾರತ ಸರ್ಕಾರದ ಆಡಳಿತ ಇತ್ತು ಅಂದ್ರೂ ಕೂಡ ಯಾಕಷ್ಟು ಕಷ್ಟ ಆಗ್ತಿತ್ತು ಕಾಶ್ಮೀರ? ಇದೇ ಪ್ರಶ್ನೆಯೊಂದಿಗೆ ನಾನು ವಾಪಸ್ ಬರ್ತೀನಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.